ಕಾರ್ ಕಾರ್ ಕಾರ್, ಎಲ್ಲೋಡಿ ಕಾರ್, ಕಾರು ಕಾರ್ಬಾರು, ಕಾರಿಂದೆ ದರ್ಬಾರು. ಸೊ ಇಂಥ ಒಂದು ಯುಗದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಕನಸಿನ ಕಾರನ್ನು ತಗೋಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ. ಅಂಥ ಒಂದು ಕನಸಿನ ಕಾರು ನಮ್ಮದು ಸಹ. ಅದು ಬೇರೆ ಯಾವುದೂ ಅಲ್ಲ, ಟಾಟಾ ಕರ್ವ್. ಈ ಕಾರನ್ನು ತಗೋಬೇಕು ಅಂತ ಸುಮಾರು ತಿಂಗಳುಗಳ ಗಟ್ಟಲೆ ನಾವು ಕಾದಿದ್ದು ಈ ಕಾರನ್ನು ತಗೊಂಡ್ವಿ. ಸೊ ಆ ಕಾರಿಗೆ ಈ ದಿನ ಒಂದು ವರ್ಷದ ಸಂಭ್ರಮ. ಸ್ನೇಹಿತರೆ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಕನ್ನಡ ಕುವರಿ. ಸೊ ಈ ದಿನ ಒಂದು ವರ್ಷದ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದೆ ನಮ್ಮ ಕಾರು. ಅದು ಬೇರೆ ಯಾವುದೂ ಅಲ್ಲ, ಟಾಟಾ ಕರ್ವ್. ಸಂಶೋಧನೆಯ ಆವಿಷ್ಕಾರಗಳಲ್ಲಿ ಅತ್ಯಂತ ಸುಂದರವಾದ ಆವಿಷ್ಕಾರ ನಮ್ಮ ಮನೆಗೆ ಬಂದು ಒಂದು ವರ್ಷಗಳು ಕಳೆದಿವೆ. ಸೊ ಈ ಕಾರಣಕ್ಕಾಗಿ ನಾನು thank you Ratan Tataji, ಧನ್ಯವಾದಗಳು ತಮಗೆ. ಸೊ ಈ ಮೂಲಕ ನಾನು ರತನ್ ಟಾಟಾ ಅವರಿಗೆ ನನ್ನ ಧನ್ಯವಾದಗಳು ನಮ್ಮ ಕುಟುಂಬದ ಪರವಾಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಅಂಥ ಒಂದು ಸುಂದರವಾದ ಕಾರು ನಮ್ಮ ಮನೆಗೆ ಆಗಮಿಸಿರೋದು ನಮ್ಮೆಲ್ಲರಿಗೂ ತುಂಬ ಸಂತೋಷ ಹಾಗೂ ಸಂಭ್ರಮವನ್ನು ನೀಡಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಕಾರ್ ತಗೋಬೇಕು ಅಂತ ಎಷ್ಟು ಪ್ರಯತ್ನ ಪಟ್ವಿ, ಆಮೇಲೆ ಎಷ್ಟೊಂದು ಕನಸು ಕಂಡಿದ್ವಿ ನಾವು. ಇದರ ಒಂದು ಆಗಮನಕ್ಕಾಗಿ ಅದೆಷ್ಟು ಕಾದಿದ್ವಿ ನಾವು, ನಮ್ಮ ಕುಟುಂಬದವರು, ಮಕ್ಕಳು, ಪಾಪುಗಳು ಮತ್ತು ನಮ್ಮ ಮನೆಯವರು ಎಲ್ಲರೂ ಅಂತ ಅಂದರೆ ನೋಡಿ, ನಾವು ಇಷ್ಟೊಂದು ಜನ ಹೋಗಿದ್ವಿ ಆ ಕಾರ್ನ ತಗೋಬೇಕಾದಂಥ ಸಂದರ್ಭದಲ್ಲಿ. ಅಪ್ಪಾಜಿ, ಅಮ್ಮ, ಅಕ್ಕ, ಭಾವ, ನಮ್ಮ ಲತಕ್ಕ, ಅಣ್ಣ ಮತ್ತು ಎಲ್ಲ ಮಕ್ಕಳುಗಳು, ಆಮೇಲೆ ಅಣ್ಣ, ಅತ್ತಿಗೆ, ಅವ್ರ ಮಕ್ಕಳುಗಳು. ಸೊ ಹೀಗೆ ಎಲ್ಲರೂ ಹೋಗಿ ಕಾರನ್ನು ತಗೊಂಡು ಹ್ಯಾಂಡ್ ಓವರ್ ಮಾಡಿಕೊಟ್ರು ನಮಗೆ. ತಗೊಂಡು ಬಂದಿದ್ದು ಸಂಭ್ರಮ. ಆ ಸಂಭ್ರಮಕ್ಕೆ ಇದೀಗ ಒಂದು ವರ್ಷಗಳು ಕಳೆದಿವೆ. ಅದು ನನಗೆ ನಮ್ಮ ಮನೇಲಿ ಈ ದಿನ ಅತ್ಯಂತ ಸಂತೋಷ ಆಗ್ತಾಯಿದೆ ಎಲ್ರಿಗೂ. ಹಾಂ, ಕೊನೆಗೂ ಒಂದು ಹೊಸ ಕಾರು, ಹೊಸ ಮನೆ. ಜೀವನದ ಅತ್ಯಂತ ಮಹೋನ್ನತವಾದ ಧ್ಯೇಯೋದ್ದೇಶಗಳಲ್ಲಿ ಒಂದು ಹೊಸ ಮನೆ ಕಟ್ಟಬೇಕು, ಹಾಗೆ ಒಂದು ಹೊಸ ಕಾರನ್ನು ತಗೋಬೇಕು ಅಂತ ಪ್ರತಿಯೊಬ್ಬ ಮನುಷ್ಯರಿಗೂ ಇಂಥದ್ದೊಂದು ಆಸೆ ಇರುತ್ತೆ. ಸೊ ಈ ಥರದ ಆಸೆ ಯಾರ್ಯಾರಿಗಿದೆಯೋ ಎಲ್ರಿಗೂ ಆ ದೇವರು ಬೇಗ ಕರುಣಿಸ್ಲಿ ಅಂತ ನಾನು ಈ ದಿನ ಎಲ್ಲರ ಪರವಾಗಿ ದೇವರಲ್ಲಿ ಕೇಳ್ಕೊತೀನಿ. ಸೊ ಕಾರ್ ತಗೋಬೇಕು ಅನ್ನೋ ಆಸೆ ಯಾರ್ಯಾರಿಗಿದೆಯೋ ಅವರೆಲ್ಲರೂ ಕಾರನ್ನು ತಗೊಳ್ಳಿ ಅಂತ ನಾನು ಈ ಮೂಲಕ ಆಲ್ the best ಹೇಳ್ತೀನಿ, ವಿಶ್ ಮಾಡ್ತೀನಿ ಎಲ್ಲರಿಗೂ. ಸೊ ನಾವು ಕೂಡ ಕಾರ್ ತೊಗೊಂಡ್ವಿ ಅಂತಕ್ಕಂಥದ್ದು ಅತ್ಯಂತ ಸಂತೋಷದ ವಿಷಯ.
<laughs> ಇನ್ನೇನಿದೆ, ತುಂಬ ಖುಷಿ ಇದೆ ಅಷ್ಟೇ ಮನೆಯಲ್ಲಿ. ಎಲ್ರಿಗೂ ಸಂತೋಷ ಆಯಿತು. ಸೊ ಕಾರ್ ಹ್ಯಾಂಡ್ ಓವರ್ ಮಾಡ್ತಾ ಇದ್ದಾರೆ ನೋಡಿ ನಮಗೆ. ಸೊ ನಾನು ಕಾರ್ ತೊಗೋಬೇಕಾದ್ರೆ ನಮ್ಮ ಮನೆಯಿಂದನೇ ಸ್ವೀಟ್ಸ್ ಎಲ್ಲ ಮಾಡ್ಕೊಂಡು ಹೋಗಿದ್ದೆ ಆವತ್ತು. ನನಗೆ ನೆನಪಿದೆ, ಸುಮಾರು ಸ್ವೀಟ್ ಮನೇಲಿ ಮಾಡಿದ್ದೆ ನಾನು. ಬಾದಾಮ್ ಪೂರಿ ಮಾಡಿದ್ವಿ ವಿಶೇಷವಾಗಿ. ಆಮೇಲೆ ಖಾರ ಹಚ್ಚಿದ್ದು ಬೆಳ್ಳುಳ್ಳಿ ಮಂಡಕ್ಕಿ ಮಾಡ್ಕೊಂಡು ತೊಗೊಂಡಿದ್ದೆ. ಉತ್ತರ ಕರ್ನಾಟಕದಲ್ಲಿ ಅದು ಅತ್ಯಂತ ಮುಖ್ಯವಾದ ಒಂದು ತಿನಿಸು ಅಂತಲೇ ಹೇಳ್ಬೋದು. ಇಲ್ಲಿಂದ ಬ್ಯಾಡಗಿಯಿಂದ ಮಾಡಿಕೊಂಡು ನಾವು ತುಮಕೂರಿಗೆ ಹೋಗಿದ್ವಿ. ತುಮಕೂರಲ್ಲಿ ನಾವು ಕಾರನ್ನು ಡೆಲಿವರಿ ತೊಗೊಂಡ್ವಿ. ನಾವು ತುಮಕೂರಲ್ಲಿ ಕಾರ್ ತೊಗೊಂಡ್ಮೇಲೆ ಅಲ್ಲಿಂದ ಸೀದಾ ನನ್ನ ಆತ್ಮೀಯ ಸ್ನೇಹಿತೆ, ಪ್ರಾಣ ಸ್ನೇಹಿತೆ ಅಂತೀವಲ್ಲ ಹಾಗೆ ನನ್ನ PUC friend ಅವಳು, ಗೆಳತಿ ನಿರ್ಮಲಾ ಅಂತ ಹೇಳ್ಬಿಟ್ಟು. ಸೊ ನಿಮ್ಮಿ ಮನೆಗೆ ಹೋಗಿದ್ವಿ ನಾವೆಲ್ಲರೂ. ನಮ್ಮೆಲ್ರಿಗೂ ಊಟ ಎಲ್ಲ ರೆಡಿ ಮಾಡಿಕೊಂಡು ಕಾಯ್ತಾ ಇದ್ಲು. ಈ ಮೂಲಕ thank you Nimmi.